ಹಸಿರು ಕ್ರಾಂತಿಯ ಹರಿಕಾರ, ರಾಷ್ಟ್ರ ನಾಯಕ, ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮದಿನಾಚರಣೆ. ಇದೇ ಸಂದರ್ಭದಲ್ಲಿ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ರವರು ಡಾಕ್ಟರ್ ಬಾಬು ಜಗಜೀವನ್ ರಾಂ ರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶುಭಾಶಯ ಕೋರಿದರು.
ಹಸಿರು ಕ್ರಾಂತಿ ಹರಿಕಾರ, ಈ ದೇಶದ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ರವರ 118ನೇ ಜನ್ಮದಿನೋತ್ಸವ ಕಾರ್ಯಕ್ರಮ. ಈ ದೇಶ ಕಂಡಂಥ ಅಪ್ರತಿಮ ಮಹಾನ್ ನಾಯಕರು. ಒಂದು ನಿಮಿಷ, ಹಲೋ ಹಲೋ, ಸ್ವಲ್ಪ ಸ್ವಲ್ಪ ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೇವೆ, ಹೊರಗೆ ಹೋಗ್ಬಿಡಿ. ಈ ದೇಶ ಕಂಡ ಅಪ್ರತಿಮ ಮಹಾನ್ ನಾಯಕರು ಬಾಬು ಜಗಜೀವನ್ ರಾಮ್ ಅವರು. ಉಪಪ್ರಧಾನಿಯಾಗಿದ್ದಾಗ ಅನೇಕ ಕ್ರಾಂತಿಕಾರಿ ಬೆಳವಣಿಗೆಗಳನ್ನು ಈ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಜೊತೆಗೆ ರೈತರು ಚೆನ್ನಾಗಿರ್ಬೇಕಂತೇಳಿ ಹಸಿರು ಕ್ರಾಂತಿ ಅಂತಲೇ ಒಂದು ಯೋಜನೆಯನ್ನು ರೂಪಿಸಿದರು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿಯನ್ನು ಕೊಟ್ಟಿರತಕ್ಕಂಥ ಅದನ್ನು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಧನ ನಂತರ ಅದನ್ನು ಮುಂದುವರಿಸಿಕೊಂಡು ಕೇಂದ್ರ ಸರ್ಕಾರದಿಂದ ನಿರಂತರವಾಗಿ ಅದನ್ನು ಮಾಡಿದ್ರು. ಮತ್ತು ರೈಲ್ವೆ ಇಲಾಖೆಯಲ್ಲಿ ಅನೇಕ ಜನ ಕೆಲಸ ಮಾಡ್ತಕ್ಕಂಥವ್ರನ್ನೆಲ್ಲ ಎಲ್ಲರೂ ಒಟ್ಟಾಗಿ ಅವ್ರನ್ನೆಲ್ಲ ಅಂದರೆ ಪರ್ಮನೆಂಟ್ ಮಾಡಿ ಈ ದೇಶಕ್ಕೊಂದು ಮಾದರಿಯಾದರು. ಅಂತ ಈ ಥರ ಅನೇಕ ಒಂದಲ್ಲ ಎರಡಲ್ಲ ನೂರಾರು ಕ್ರಾಂತಿಕಾರಿ ಬೆಳವಣಿಗೆಯನ್ನು ತಂದಿರತಕ್ಕಂಥ ಆರೋಗ್ಯ ಕ್ರಾಂತಿ ಆಗಿರಲಿ, ರೈಲ್ವೆ ಕ್ರಾಂತಿ ಆಗಿರಲಿ ಮತ್ತು ಹಸಿರು ಕ್ರಾಂತಿ ಆಗಿರಲಿ, ಅನೇಕ ಒಳ್ಳೊಳ್ಳೆ ಯೋಜನೆಗಳನ್ನು ರೂಪಿಸಿ ಮುಂದಿನ 20ನೇ ಶತಮಾನಕ್ಕೆ 21ನೇ ಶತಮಾನದವರೆಗೂ ಕೊಂಡೊಯ್ಯುವಂಥ ಕಾರ್ಯಕ್ರಮಗಳನ್ನು ಬಾಬು ಜಗಜೀವನ್ ರಾಮ್ ಅಂತ ಮಾಡಿರ್ತಕ್ಕಂಥ ಈ ಮಹಾನ್ ನಾಯಕರಿಗೆ ಇವತ್ತು 18ನೇ ಹುಟ್ಟಿದಬ್ಬ ಮಾಡ್ತಾ ಇರೋದ್ರೆ ನಾವೆಲ್ಲ ಶ್ಲಾಘನೀಯ ಮತ್ತು ಅರ್ಥಪೂರ್ಣವಾಗಿದೆ. ಈ ರೀತಿ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಈ ಸರಿ ಅವರಿಗೆ. ಕಳೆದ ಬಾರಿ ಕೂಡ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಹಿಂಗೂ ನಮಗೆ ಮಹಾನ್ ನಾಯಕರು ಬಾಬು ಜಗಜೀವನ್ ರಾಮ್ ಕೂಡ ಅವರು ಕೂಡ ನಮ್ಮ ನಮ್ಮ ಸಮುದಾಯಕ್ಕೆ ಒಬ್ಬ ದೊಡ್ಡ ನಾಯಕರು. ಅವರಿಗೂ ಕೂಡ ಭಾರತ ರತ್ನ ಇದೇ ಸಂದರ್ಭದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು, ಗೌರವಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರವನ್ನು ನಾವು ಒತ್ತಾಯಿಸ್ತೀವಿ. ಮತ್ತು ಈ ರಾಜ್ಯ ಸರ್ಕಾರಗಳು ಕೂಡ, ಈ ರಾಜ್ಯ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರ ನೀಡಿದ್ರಿ, ಯಾವ ಏನು ಸರ್?
ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪಟ್ಟಿ ಏನಕ್ಕೆ ಅಂದರೆ, ಈಗ ಎಲ್ಲ ಇಲಾಖೆಗಳಲ್ಲಿ ಬಡ್ತಿ ಮೀಸಲಾತಿ ಕೊಡ್ತಾ ಇದ್ದಾರೆ. ಬಡ್ತಿ ಮೀಸಲಾತಿ ನೀವು ಈಗ ಎಲ್ಲ ಕೊಡ್ತಿದ್ರೆ ಈ ಒಳ ಮೀಸಲಾತಿ ತಂದು ಪ್ರಯೋಜನ ಆದರೂ ಏನು? ಒಳ ಮೀಸಲಾತಿ ತರಕ್ಕೆ ಮೊದಲು ಎಲ್ಲ ಏನು ಆ ಬ್ಯಾಕ್ಲಾಗ್ ಉದ್ಯೋಗಗಳಾಗಲಿ ಅಥವಾ ಬೇರೆ ಬೇರೆ ಉದ್ಯೋಗ ಆಗಲಿ ಎಲ್ಲ ಸಮುದಾಯಗಳಿಗೂ ಸಮಾನತೆಯಿಂದ ಕೊಡಬೇಕಂತಲೇ ಒಳ ಮೀಸಲಾತಿ ಜಾರಿಗೆ ಒತ್ತಾಯ ಮಾಡ್ತಾ ಇರೋದು. ನೀವು ಬ್ಯಾಕ್ಲಾಗ್ಗಳನ್ನು ಇದು ಬಡ್ತಿ ಮೀಸಲಾತಿ ಒಂದೊಂದು ಹಂತ ಹಂತವಾಗಿ ನೀವು ಕೊಡ್ತಾ ಇದ್ರೆ ಈ ಸಮುದಾಯಕ್ಕೆ ಏನು ನ್ಯಾಯ ಕೊಟ್ಟಂಗಾಗುತ್ತದೆ? ದಯವಿಟ್ಟು ಈ ಕೂಡಲೇ ರದ್ದುಪಡಿಸಿ ಎಲ್ಲ ಒಳ ಮೀಸಲಾತಿಗೆ ಜಾರಿಯಾಗುವವರೆಗೂ. ಅಂದರೆ ಏನೀಗ ಏನು ಸರ್ವೆ ಮಾಡ್ತಾ ಇದ್ದಾರೆ, ಸರ್ವೆ ಮಾಡಿದ ನಂತರ ಜನಸಂಖ್ಯೆ ಅನುಗುಣವಾಗಿ ಯಾವ ಜನಸಂಖ್ಯೆ ಬರುತ್ತೆ ಆ ಜನಸಂಖ್ಯೆ ಅನುಗುಣವಾಗಿ ಬಡ್ತಿ ಮೀಸಲಾತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳು ಏನೇನಿರ್ತಕ್ಕಂಥ ಈ ನಿಗಮಗಳು ಹಣ ಬಿಡುಗಡೆ ಮಾಡ್ತಕ್ಕಂಥ ಎಲ್ಲ ಹಣ ನಿಗಮಗಳಿಗೆ ಹಣ ಬಿಡುಗಡೆ ಮಾಡೋದ್ರ ಮೂಲಕ ಸರ್ಕಾರ ಮಹತ್ ಕ್ರಾಂತಿಕಾರಿ ಯೋಜನೆಯನ್ನು ಮಾಡಬೇಕು ಮತ್ತು ಹೆಜ್ಜೆ ಇಡಬೇಕಂತ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಒಂದು ಹಬ್ಬದ ವಾತಾವರಣ ಇದೆ ವಿಧಾನಸೌಧದ ಮುಂದೆ. ಮಹಾನ್ ನಾಯಕರು, ಅಭಿವೃದ್ಧಿ ಹರಿಕಾರ, ಹಸಿರು ಕ್ರಾಂತಿ ಹರಿಕಾರ ಅಂತ ಹೆಸರು ಪಡೆದಂಥ ನಮ್ಮ ದಿವ್ಯಚೇತನ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತಿ ಪ್ರಯುಕ್ತ ಇವತ್ತು ಕಾರ್ಯಕ್ರಮ ಅದ್ದೂರಿ ನಡೀತಾ ಇದೆ. ಮತ್ತು ಇವರಿಗೆ ನಾವು ಹೇಳಿದಾಗ ಈಗಾಗಲೇ ಭಾರತ ರತ್ನ ಮರಣೋತ್ತರ ಕೊಡಬೇಕಾಗಿತ್ತು. ಇನ್ನು ಮುಂದೆ ಕೊಡಲಿ ನಾವು ಒಕ್ಕೊರ್ಲಿಂದ ಹೇಳಿ ಒಕ್ಕೊರ್ಲಿಂದ ನಾವು ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸೋಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಎಲ್ಲ ಒಗ್ಗಟ್ಟಾಗಿ ಮಾಡೋದಕ್ಕೆ ಮತ್ತು ಈ ಸರ್ಕಾರ ಚಿಕ್ಕಡೆಗೆ ಕಾರ್ಯಕ್ರಮ ಸರ್ಕಾರಕ್ಕೆ ನಾವು ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತೀವಿ ಅಂತೇಳಿ ಮಾಡಿದೆ. ಜೈ ಅಂಬೇಡ್ಕರ್, ಜೈ ಜಗಜೀವನ್ ರಾಮ್, ಜೈ ಭೀಮ್.